ಓ ಬಂದ್ರ? ಬನ್ನಿ, ಚೆನ್ನಾಗಿದ್ದೀರಾ ಎಲ್ರು? ಅಲ್ಲ ಹೌದು, ನೀವು ವಿಡಿಯೋ ನೋಡ್ತೀರಲ್ಲ, ಹಂಗೆ ಹೋಗ್ತೀರಲ್ರಿ, ಒಂದ್ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಡ್ರಪ್ಪ. ನಮಗೂ ಒಂದ್ ಸ್ವಲ್ಪ ಸಪೋರ್ಟ್ ಮಾಡ್ರಪ್ಪ, ನಮಗೂ ಒಂಚೂರು ಇನ್ಸ್ಪೈರ್ ಆಗ್ತತೆ ವಿಡಿಯೋ ಮಾಡ್ಬೇಕು ಮಾತಾಡ್ಬೇಕು ಅಂತ. ನೀವು ನೋಡಿ ಹೆಂಗೆ ಹೋದ್ರೆ ಹೆಂಗೆ? ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಕಾಮೆಂಟ್ ಮಾಡ್ರಪ್ಪ, ನಾನು ಹೆಂಗೆ ಮಾತಾಡ್ತೀನಿ ಅಂತ.
ಅಲ್ ಕಣ್ ಮಂಜ, ಏನಪ್ಪ ನೀನು ಒಬ್ಬೊಬ್ಬನೇ ಕುತ್ಕೊಂಡು ಮಾತಾಡ್ತಿದ್ಯಲ್ಲ, ಅದು ಯಾರ ಜೊತೆಗೆ ಮಾತಾಡ್ತಿದ್ದೆ ಮಾರಯ್ಯ?
ಅಯ್ಯ ಬಾರ್ದ, ಇನ್ಯಾರ್ಥ ಮಾತಾಡೋಣ ನಾನು? ನಮ್ಮ ಇವ್ರಿದಾರಲ್ಲ ನಮ್ಮ ಅಭಿಮಾನಿಗಳು, ಅವ್ರ ಮಾತಾಡ್ತಿದ್ದೆ. ಏನಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಏನಿಲ್ಲ ಅವರು, ಹಂಗೆ ವಿಡಿಯೋ ನೋಡಿ ಹಂಗೆ ಹೋಗ್ತಾರಲ್ಲ, ಅದಕ್ಕೆ ಹೇಳ್ತಿದ್ದೆ. ಬಾ ಜಾ, ಕುತ್ಕೋ ಬಾ. ಏನ್ ಮಾಡ್ತಿದ್ದೆ ಒಳಗೆ ಯೂಟತ್ತು? ನಾನು ಕೂಗಿ ಕೂಗಿ ಸಾಕಾತಪ್ಪ ನಿನ್ನನ್ನ.
ಏ ಏನು ಮಾಡೋಣಪ್ಪ ಮೊಮ್ಮಗನೇ, ಸುಮ್ಮನೆ ಉಳ್ಕೊಂಡಿದ್ದೆ ಮಂಚದ ಮೇಲೆ, ಯಾರು ಮಾತಾಡ್ತಾರಲ್ಲ ನೋಡಂತಗಿ ಅಂತ ಎದ್ದು ಬಂದೆ, ನೀನು ಕೂತ್ಕೊಂಡಿದ್ದೀಯ ನೋಡಪ್ಪ.
ಅಜ, ಯೋ ಅಜ.
ಏಯ್ ಹೇಳಪ್ಪ, ಏನು ಯಾಕೆ ಹಂಗೆ ಇದು ಮಾಡ್ತೀಯಾ?
ಅಜ ಬಾರಜ, ಊರಕ್ ಹೋಗೋಣ. ಅಲ್ಲಿ ಏನನ್ನ ಸೊಂಡಿಗೆ ಚಕ್ಲಿನ ಕೊಡ್ಸಂತ ತಿನ್ನಕ್ಕೆ, ಬಾಯೆಲ್ಲ ಕೆಟ್ಟಂಗ ಆಗ್ಬಿಡತ್ ಕಣಜ ನನಗೆ, ಪ್ಲೀಸ್ ಬಾರಜ.
ಅಯ್ಯೋ ನೀನು ಈಗಿನ ಕೂತ್ಕೊಂಡು ಇಬ್ರು ಮುದ್ದೆ ಉಂಡಿದ್ವಲ್ಲ ಮರಯ್ಯ, ಹಾಂ ಏನು ಚೆನ್ನಾಗಿತ್ತು ಮುದ್ದೆ ಸಾರು, ಅದ್ರ ಮೇಲೆ ನೀನು ಅನ್ನ ಉಂಡಿದೀಯ. ಇಷ್ಟು ಉಂಡ್ರು ನಿನಗೆ ಅಂಗಡಿಗಳ್ದು ತಿನ್ಬೇಕಂತೇನೋ? ಅಂಗಡಿಗಳ್ದೆಲ್ಲ ತಿನ್ಬಾರ್ದು ಕಣಪ್ಪ, ನಿಮ್ಮ ಅಜ್ಜಿ ಗೊತ್ತಾದ್ರೆ ಬೈಯಲ್ಲೇ. ಮೊನ್ನೆ ಹೆಂಗೆ ಬೈದ್ ಹೇಳು ನೋಡೋಣ. ಬರೀ ಒಂದಿಟ್ಟು 2 ರೂಪಾಯಿಗೆ ಚಕ್ಲಿ ಕೊಡ್ಸಿದ್ದಕ್ಕೆ ಬ್ಯಾಡ ಕಣ್ ಸುಮ್ಮನರಪ್ಪ ನೀನು, ಮತ್ತೆ ಉಚಿತ ನನ್ ಬೈಸ್ತೀಯ.
ಅಯ್ಯೋ ಅಜ, ಅಜ್ಜಿ ನಾನು ಹೇಳಲ್ಲ ಭಾರತ ಸುಮ್ಮನೆ. ಅಯ್ಯೋ ನಿನ್ನ ಅಜ್ಜಿಗೆ ಯಾಕೆ ಎದುರ್ತಿ ನೀನು? ಬಾಯಲ್ಲಿ ಹೊಲಕ್ಕೆ ಹೋಗ್ತೀವಿ ಅಂತ ಹೇಳಿ ಹೋಗೋಣ. ಕೊಡ್ಸ್ ಬಾರ ಜಾತ್ಲೆಗೆ, ನನಗೆ ಬಾಯಿ ಒಂಥರ ಆಗ್ತತೆ, ಎಲ್ಲ ತಿನ್ಬೇಕು ಏನಾರ.
ಏ ಹಂಗಲ್ಲ ಕಣಪ್ಪ, ನಿಮ್ಮ ಅಜ್ಜಿ ಗೊತ್ತಾತಂದ್ರೆ ನಂದೇ ಕಿತಾಪತಿ, ಈ ಅಜ್ಜ ಹುಡುಗನ್ನ ಹಾಳು ಮಾಡಿಬಿಡ್ತಾನೆ ಅಂತ ನನ್ಗೆ ಬೈತಾಳೆ ಕಣಪ್ಪ ಅಜ್ಜಿ. ಸುಮ್ಮನೆರಪ್ಪ ನೀನು, ಅವೆಲ್ಲ ಬೇಡ. ಈಗಿನ ಮುದ್ದೆ ತಿಂದಿದ್ದೀಯ ನೀನು ಮನೆಗೆ ಕೂತ್ಕೊಂಡು, ಅಂಗಡಿ ಮನೆಗಳ್ದೆಲ್ಲ ಬೇಡ, ನೀನು ಸುಮ್ಕಿರು.
ತೋ ಅಜ್ಜಿ ಬಂದು ಕಣಜ, ಕೇಳಿಸ್ಕೊಂಡ್ಲೆ ನಾವು ಮಾತಾಡೋದು. ಏನಿನ್ನ ನಿನ್ಗೆ ಹೇಳ್ದೆ ನಾನು, ಬಾರದ ಗಡಗಡ ಹೋಗೋಣ, ಹೊಲಕ್ಕೆ ಹೋಗ್ತೀವಿ ಅಂತ ಹೇಳೋಣ ಅಂತ ಅಂದ್ರೆ ನೀನ್ ಕೇಳಲ್ಲಪ್ಪ. ಈಗ ಅಜ್ಜಿ ಬಂದು ತಡಿ, ಏನಂತಾಳ ಏನ.
ಓ ಅಜ್ಜ ಮೊಮ್ಮಗ ಎಲ್ಲ ಸವಾರಿ ಹೊಂಡಕ್ಕೆ ಪಿಲಾನ್ ಮಾಡ್ತಿದ್ದಂಗೆ ಇದ್ದೀರಾ?
ಅಯ್ಯ ಅಜ್ಜಿ, ಅದು ಪ್ಲಾನ್ ಅಲ್ಲ ಕಣಜ್ಜಿ, ಪ್ಲಾನು.
ಏ ಬಿಡಪ್ಪ, ನೀನಂತೂ ಓದಿದೀಯ ಹೇಳ್ತೀಯ, ನಾವು ಓದ್ದಾರ ಏನು ಮಾಡೋಣ, ಏನೋ ಒಂದು ಬಾಯಿಗೆ ಬಂದದ್ದು ಅಂತೀವಿ. ಎಲ್ಲಿ ಹೊರಟಿದೀಯ ಅಜ್ಜ ನೀನು ಆ ಹುಡ್ಗನ್ ಕರ್ಕೊಂಡು? ಆ ಹುಡುಗ ನೀನು ತಿರ್ಗಿಸ್ಲಾ ತಿರ್ಗಿಸ್ಬಿಡ್ತೀಯಲ್ಲ ಊರಾಗೆ.
ಅಯ್ಯೋ ಅಜ್ಜಿ, ನಿಂದು ಬರೇ ಇದೇ ಆಯ್ತು ಕಣಜ್ಜಿ, ಒಂದು ಸ್ವಲ್ಪ ನೋಡಿ ಕೇಳಿ ಮಾತಾಡು, ಎಲ್ಲಿಗೆ ಹೋಗ್ತೀರಾ ಅಂತ. ಸುಮ್ಮನೆ ಗೊತ್ತಿಲ್ದಲೆ ಏನೆಲ್ಲ ಹಚ್ಕೊಂಡು ಅರೆ ಬಿಡ್ತೀಯಲ್ಲ ನೀನು. ಎಲ್ಲಿ ಕರ್ಕೊಂಡು ಹೋಗೋದು ಹೇಳು ಆ ಮಗಿನ.
ಏನು ಬಿಡತ್ತೆಗೆ, ಸಾಕಾಗ್ಬಿಡತ್ತೆ ನಿನ್ನ ಕಾಲಾಗಿ ನಾನು.
ಅಜ್ಜಿ, ಎಲ್ಲಿ ಹೊರಟಿಲ್ಲ ಕಣಜ್ಜಿ ನಾವು. ನಾನೇ ಅಜ್ಜಿಗೆ ಹೇಳ್ದೆ, ಹೊಲ್ದಕ್ಕೆ ಹೋಗಿ ಬರೋಣ ನಡೀಜ, ನೋಡ್ಕೊಂಡ್ ಬರೋಣ ಸೊಪ್ಪು ಹೆಂಗ್ ಬೆಳ್ದತೆ ಅಂತೇಳಿ. ನೀನ್ ಸುಮ್ಮನೆ ಅಜ್ಜಿನ ಯಾಕೆ ಬೈತಿ ಅಜ್ಜಿ ಪಾಪ.
ಹ್ಞೂ ಹೌದು ತಾಳಪ್ಪ, ಹಂಗೆ ಹೊಲ ನೋಡ್ಕೊಂಬರ್ತೀನಿ ಅಂತ ಹೇಳಿ ಅಲ್ಲಿ ಅದು ಯಾವ ಅಂಗಡಿ ಮನೆ ಮುಂದಕ್ಕೆ ಹೋಗಿ ಕುತ್ಕೊಂತೀರ ಏನೋ ಅಜ್ಜ ಮೊಮ್ಮಗ. ಸುಮ್ಮನೆ ಮನೆಗಿರ್ರಿ, ಎಲ್ಲಿಗೆ ಹೋಗ್ಬೇಡ್ರಿ, ಸುಮ್ಮನೆ ತಿರ್ಗೋದು ಊರಾಗೆ.
ಏನಿಲ್ಲ, ಇವತ್ತಿಗೆ ಅದಂಗ್ ಗೊತ್ತಾತ ಮನೆ ನಾವು ಮಾತಾಡ್ಕೊಂಡದ್ದು. ನೀನ್ ಅನ್ಕೊಂಡಂಗೆಲ್ಲ ಏನಿಲ್ಲ, ಸುಮ್ಕಿರಜ್ಜಿ. ನಾವು ಹಿಂದ್ಲೋಣಗಿಂದ ಹೋಗ್ತೀವಿ, ಬೇಕಾದ್ರೆ ನೀನೇ ನಿಂತ್ಕೊಂಡ್ ನೋಡಂತೆ ಬಾ ಹೊರಗೆ. ಹಿಂದ್ಲೋಣಗಿಂದ ಹೋಗಿ ಹೊಲ್ದಾಗ ಹೋಗಿ ಅಡ್ಡಾಡ್ಕೊಂಡ್ ಬರ್ತೀವಿ. ಅಜ್ಜ ಪಾಪ ಒಬ್ಬನೇ ಕುತ್ಕೊಂಡು ಕುತ್ಕೊಂಡು ಮನೆಗೆ ಬೇಜಾರಾಗೈತಂತ, ಕಾಲ್ ಕೈಯೆಲ್ಲ ಹಿಡ್ಕೊಂಡಂಗಾಗ್ಯಾವೆ. ಅದಕ್ಕೆ ನಾನೇ ಹೋಯ್ ಬರಂ ಬಾರಜ ಅಂದೆ. ಅಜ್ಜ ಏನು ಅಂದಿಲ್ಲ ಪಾಪ. ನೀನ್ ಬೈಬೇಡ ಕಣಜ್ಜ ಅಜ್ಜನ.
ಏನಪ್ಪ ಎಲ್ಲಿಗೆ ಹೋಗ್ತೀರ ಅಜ್ಜ ಮೊಮ್ಮಗ, ನೋಡ್ರಿ ಹೋಗ್ರಿ. ನಾವು ಹೇಳೋರುಂಟ ಕೇಳೋರುಂಟ ನಿಮಗೆ, ಹೋಗ್ರಿ.
ಏ ಅಜಯ್, ಸುಮ್ಕಿರಜ್ಜಿ, ನೀನು ಇಲ್ಲದೆಲ್ಲ ಮಾತಾಡ್ಬೇಡ. ಆ ಹುಡುಗ ಬಂದು ಅಜ ಅಜ ಏನು ಮಾಡ್ತೀವಿ ಬಾರಜ, ಸುಮ್ಮನೆ ಇಲ್ಲಿ ಮಕ್ಕಂಡು ಏನು ಮಾಡ್ತೀಯ, ಹೋಗಿ ಬರೋಣ, ನನಗೂ ಮನೆ ಕುತ್ಕೊಂಡು ಬೇಜಾರಾಕತ್ತ ಅಂತ ಕರೀತಪ್ಪ ಹುಡುಗ. ಅದಕ್ಕೆ ನಡಿಯಪ್ಪ ಹೋಗಿ ಬರೋಣ ಅಂತ ಬಂದೆ ಎದ್ದು. ನಾನು ಮಕ್ಕಂಡಿದ್ದಿಲ್ಲೇನು? ಸುಮ್ಮನೆ ಯಾಕೆ ಹಂಗೆ ಮಾತಾಡ್ತೀಯ ಅಜ್ಜಿ ನೀನು? ಬರೇ ಇಲ್ಲದ್ದು ಇದ್ದದ್ದು ಸುಮ್ಮನೆ ಇರಜ್ಜಿ ಅತ್ತಗೆ. ಆ ಹುಡುಗ ನನ್ನ ಇಚ್ಛೆಗಾಗಿ ನೀನು ಸುಮ್ಮನೆ ಯಾಕೆಲ್ಲ ಇಲ್ಲದ್ದೆಲ್ಲ ಮಾತಾಡ್ತೀಯ ನಿನ್ನ?
ಅಜ್ಜ ನಡಿಯಜ್ಜ, ಹೋಗಿ ಬರೋಣ, ಸೊಪ್ಪು ಗಿಪ್ಪು ನೋಡ್ಕೊಂಡ್ ಬರೋಣ ಹೆಂಗ್ ಬೆಳ್ದತೆ ಅಂತ. ಆ ಅಜ್ಜಿ ಮಾತಾಡ್ತಾಳೆ ಕುತ್ಕೊಂಡಿದ್ ಮನೆಗೆ. ನಮ್ಮ ಹೊಲ್ದಾಗೆ ನಾವು ನೋಡ್ಕೊಂಡ್ ಬರೋಕೆ ಈ ಅಜ್ಜಿ ಕೇಳ್ಬೇಕಂತ ನಾವು. ಬಂದ್ಬಿಡು ಹಂಗೆ ನೀನು. ಈ ಅಜ್ಜಿದಂತೂ ಈ ಅಜ್ಜಿ ಭಾರಿ ಇದು.
ಹ್ಞೂ ಬಾರಪ್ಪ, ಆಯ್ತು ಹೋಗೋಣ.
ಹಂಗೆ ನೋಡ್ಕೊಂಡು ಏನಾನ ಇದ್ರೆ ಕಿತ್ಕೊಂಬರ್ರಿ, ಸಾರಿಗೆ ಬರ್ತತೆ ಹೊಲ್ದಾಗೆ. ಸುಮ್ಮನೆ ಬೀರ್ಗಾಯಿ ಬೀಸ್ಕೊಂಡ್ ಬರ್ಬೇಡ್ರಿ ನೀವು.
ಹ್ಞೂ ಆತ್ ಬಿಡಜ್ಜಿ, ಏನಾದ್ರು ಇದ್ರೆ ಕಿತ್ಕೊಂಡ್ ಬರ್ತೀವಿ. ಅಷ್ಟ್ ಕೇಳಿದ್ರೆ ಆತಪ್ಪ, ಅದು ಬಿಟ್ಟು ಅಲ್ಲಿಗೆ ಹೋಗ್ತೀರಾ ಇಲ್ಲಿಗೆ ಹೋಗ್ತೀರಾ ಅಂದ್ರೆ.
ಹ್ಞೂ ಸರಿ ಬಿಡ್ರಪ್ಪ, ಇನ್ನು ಮುಂದೆ ಎಲ್ಲಾನ ಹೋಗ್ರಿ, ಹೇಳೋದಿಲ್ಲ ಕೇಳಲ್ಲ ನಿಮಗೆ.
ಹ್ಞೂ ನಡಿ ಅಜ್ಜ, ಹೋಗೋಣ ನಡಿ. ಅಬ್ಬಬ್ಬಬ್ಬಬ್ಬ ಅಜ್ಜ ನೋಡಜ್ಜ, ಸೊಪ್ಪು ಆ ಕಡೆ ಹೆಂಗ್ ಬೆಳ್ದತೆ, ಈ ಕಡೆ ಕೋಸ್ ಬಂದ್ಬಿಟ್ಟ ಕಣಜ್ಜ. ಕೇಳಕ್ ಬರಲ್ಲೇನಜ್ಜ ಅವಿನ್ನ ಮಾರಕ್ಕೆ?
ಏ ಇನ್ನೂ ಬಂದಿಲ್ಲ ಕಣಪ್ಪ ಮೊಮ್ಮಗನೇ, ಅವು ಇನ್ನೂ ಭಾಳ ದಿನ ಬೇಕು, ಇನ್ನೂ ಒಂದು ತಿಂಗಳ ಲೆಕ್ಕಕ್ಕೆ ಆಗ್ಬೇಕು. ಅವಾಗ ಕೊಯ್ಕೊಂಡು ಚೀಲಕ್ಕೆ ತುಂಬ್ಕೊಂಡು ಹೋಗ್ಬೇಕು ಸಂತ್ಯಾಕ್ ಮಾರಕ್ಕೆ. ಅವಿನ ಸಣ್ಣ ಕಣಪ್ಪ ಇನ್ನು ಈಗ ಕೋಸ್ಗಡ್ಡೆ, ಅವನ್ನ ಮಾರಕ್ಕೆ ಬರಲ್ಲ.
ಅಲ್ಲಜ್ಜ, ಆ ಕಡೆ ಪಾಲಕ್ ಸೊಪ್ಪು ನೋಡಜ ಹೆಂಗ್ ಬಂದ್ ನಿಂತ್ಬಿಡತೆ, ಚೆನ್ನಾಗ್ ಬೆಳೆದತೆ ಅಲ್ಲ.
ಹ್ಞೂನಪ್ಪ, ಬಂದತೆ.
ಅಜ್ಜ, ಅಲ್ಲಿ ಯಾತ್ರ ಹಣ್ಣು ಇಳೆ ಬಿದ್ದವಲ್ಲ ಅಜ್ಜ, ಒಂದ್ ಅಡ್ ಕಿತ್ಕೊಂಡ್ ಕೊಡ ತಿನ್ಸಿ ನನಗೆ.
ಏ ಬೇಡ ಕಣಪ್ಪ, ಅವನು ಸಿದ್ದಣ್ಣದನಲ್ಲ, ಅವನು ಒಳ್ಳೆ ನನ್ನ ಮಗಲ್ಲ ಅವನು. ಅವನ್ ಎಲ್ಲರ ಥರ ಅಲ್ಲ ಕಣಪ್ಪ, ಬೇಡ ಸುಮ್ಮನಿರು. ನಿನಗೆ ಅಲ್ಲಿ ಬಾಳೆಹಣ್ಣು ಬಿಟ್ಟದವೇನ ಹಣ್ಣಿಗೆ ಇಟ್ಟಿದ್ದ ನಿಮ್ಮಪ್ಪ ಅಲ್ಲಿ ತೋಟದ ಮನೆಗೆ, ಅಲ್ಲಿಗೆ ಹೋಗ್ತೀಯಲ್ಲ ಅವಾಗ ತಗೊಂತೀನಿ ನಾನು. ಸುಮ್ಮನೆ ಬಾಳೆಹಣ್ಣು ಅವು ಏನು ಬೇಡ, ಅವ್ರು ಹೊಲ್ದಾಗ್ಲವು. ಅವನ ಹತ್ರ ಹಂಚ್ಕೊಳದ್ ಬೇಡ ನಾವು. ಅವ್ನು ಒಂದೊಂದು ಮಾತಾಡಲ್ಲಪ್ಪ, ಸುಮ್ಮನೆ ಇರತ್ತಾಗ ಬೇಡ. ಅವ್ನ ಸವಾಸನ ಬೇಡ, ಅವನು ಹಣ್ಣಿನ ಸವಾಸನ ಬೇಡ.
ಓ ಅಜ್ಜ, ಏನು ಆಗಲ್ಲ ಕಣಜ್ಜ, ಬಾರಜ. ಅವರೇ ನೋಡ್ಕೊಂಡಿರಲ್ಲ, ಒಂದ್ ಕಿತ್ಕೊಂಡ್ ಕೊಡು, ಚೆನ್ನಾಗಿದ್ದಂಗೆ ಇದಾವ ಹಣ್ಣಲ್ಲಿ.
ಏ, ನಿನ್ಗೆ ಹೇಳಿಲ್ಲ ಅರ್ಥ ಆಗಿಲ್ಲೇನಪ್ಪ ಮೊಮ್ಮಗನೇ? ಬ್ಯಾಡ ಕಣಪ್ಪ, ಅವ್ನು ಸಿಡುಕ್ ಮೂತಿ ಸಿದ್ದ ಒಳ್ಳೆನಲ್ಲ ಅವನು, ಇಲ್ಲದ್ದೆಲ್ಲ ಮಾತಾಡ್ತಾನ ಅವನು, ಅನ್ಸ್ಕೊಳಕ್ಕಾಗಲ್ಲ ನಮಗೆ. ಬ್ಯಾಡ ಸುಮ್ಕಿರ್ ನೀನು. ಅದನ್ನೇನು ತಿನ್ನಲೇಬೇಕು ಅನ್ನಿಸಲ್ಲ ನೀನು ಅನಿಸ್ತತಿ ನಿನಗೆ? ಏ ನೀನು ಸುಮ್ಮನಿರಪ್ಪ, ಬೇಡ.
ಏ ಹೋಗಜ ಅತ್ಲಾಗೆ, ನಿಂಗ್ ಕಿತ್ಕೊಡ್ಲಿದ್ರೆ ಏನಾಯ್ತು, ನಾನು ಕಿತ್ಕೊಂಡ್ ಒಂದ್ ಒಂದಕ್ಕೆಲ್ಲ ಏನಾಕತ್ತಜ, ಅವ್ರೇನ್ ಇಲ್ಲೇ ನೋಡ್ಕೊಂಡಿರ್ತಾರ, ಹೇಳ ನೋಡೋಣ. ನಾನ್ ಕಿತ್ಕೊಂಡ್ನಿ, ನೀನ್ ಸುಮ್ಕೆ ಇರು. ಬಂದ್ರೆ ಹೇಳ್ತೀನಿ ನಾನು, ಅಣ್ಣ ಅಣ್ಣ ನಾನೇ ಕಿತ್ಕೊಂಡೆ ಕಾಣ ಅಂತ.
ಹಂಗಲ್ಲ ಕಣ ಮಂಜ, ನಿನಗೆ ಗೊತ್ತಾಗಲ್ಲ. ಇಲ್ಲಿ ನೆರೆ ಹೊರೆಗೆ ಹೊಲ್ಗುಳಗೆ ಸುಮ್ಮನಿರಪ್ಪ, ಬೇಡ. ಸುಮ್ಮನೆ ಯಾಕೆ ಜಗಳ ಮಾಡಿಸ್ತೀಯ ಇಲ್ಲಿ? ಚೆನ್ನಾಗಿರ್ತಾರ ಅವರು. ಇಲ್ಲಿ ನಿಮ್ಮ ಅಪ್ಪ ಎಲ್ಲ ದುಡಿಯೋನು, ಇಲ್ಲಿ ಹೊಲ್ದಾಗೆ ಎದ್ದು ಬಿದ್ದು ಮಾಡೋನು. ನಿಮ್ಮ ಅಪ್ಪಗೆ ಹಂಚಿದ್ರೆ ಅವ್ನು ಹಂಚ್ಕೊನಲ್ಲ, ಹಿಡ್ಕೊಂಡು ಹೊಡೆದ್ಬಿಡ್ತಾನೆ ನೋಡಿ ನಿಮ್ಮಪ್ಪ. ಅವನ್ ತೆಗೇನ ಇದು ಮಾಡಿದ್ರೆ. ಸುಮ್ಕಿರು, ಬೇಡ. ನಿಮ್ಮಪ್ಪ ಅಲ್ಲಿ ಆ ಕಡೆ ಹೊಲ್ದರಕ್ಕೆ ಒಂದು ಎಡಗಾಲಿಟ್ಟು ಬದುಕಲ್ಲ. ಸುಮ್ಮನಿರು ನೀನು, ಬೇಡ. ನಿಮ್ಮಪ್ಪ ಹೇಳಿದ್ ಕೇಳಬೇಕು. ಈಗ ನಾನು ಕೇಳ್ತಿಲ್ಲ, ಹೋಗ್ಬೇಡ ಅಂತ ಹೇಳ್ತಿಲ್ಲ ನಿನಗೆ. ನೀನು ಸುಮ್ಕಿರಪ್ಪ, ಹೋಗ್ಬೇಡ. ಆ ಹಣ್ಣಿನ ಈಚೆಗಾಗಿ ಹೊಲ್ದು ಹೊಲಕ್ಕೆ ಜಗಳ ಇಡ್ಬೇಡ ನೀನು, ಸುಮ್ಮನಿರು, ಬೇಡ. ಇಲ್ಲಾಂದ್ರೆ ನಿಮ್ಮ ಅಪ್ಪಗೆ ಹೇಳ್ತೀನಿ ನೋಡಿ ಹೋದ್ರೆ ನಾನು.
ಅಯ್ಯ ಅಜ್ಜ, ಅದೇನ್ ಜಗಳ ಆಗಲ್ಲ ಕಣಜ್ಜ. ಒಂದೇ ಒಂದು ಹಣ್ಣು ಕಿತ್ಕೊಂಡ್ ತಿಂದ್ರೆ ಏನಾಗತ್ತ ನಂಗ್ ಮಾಡ್ತೀಯಪ್ಪ ನೀನಂತ. ಬಾರಜ, ಏನ್ ಆಗಲ್ಲ, ಪ್ಲೀಸ್.
ಇಲ್ಲ ಕಣಪ್ಪ, ನಾನಂತೂ ಬರಲ್ಲ, ನೀನು ಹೋಗು. ಅಲ್ಲಿ ನಿಮ್ಮ ಅಪ್ಪ ನೀರು ಕಟ್ತಿದ್ದಾನೆ, ಹೋಗಿ ಹೇಳ್ತೀನಿ ಮಂಜ ಸಿದ್ದಪ್ಪನ ಹೊಲಕ್ಕೆ ಹೋಗಿದ್ದಾನೆ ಅಂತ. ನಿಮ್ಮಪ್ಪ ಅಲ್ಲಿಂದಲೇ ಚಲಿಕ್ ಹಿಡ್ಕೊಂಬರ್ತಾನೆ ಹೊಡಿಯೋಕ್ಕೆ. ಹೋಗು, ಹೊಡ್ಸ್ಕೊಂವಂತೆ. ನಾನು ಬರಲ್ಲ ಅಂದ್ರೆ ಕೇಳಲ್ಲ, ಹೋಗಿದ್ದಾನೆ ಅಂತ ಹೇಳ್ತೀನಿ ಹೋಗಿ.
ಅಲ್ಲ ಕಣಜ್ಜ, ಏನೋ ಮೊಮ್ಮಗ ಒಂದು ಹಣ್ಣು ಕೇಳ್ತಾನೆ, ಕಿತ್ಕೊಳ್ಳೋಣ ಅನ್ನೋದ್ ಬಿಟ್ಟು ಯಾವ ನೋಡಿದ್ರ ನಿಮ್ಮ ಅಪ್ಪ ಹೇಳಿ ಹೊಡಿಸ್ನಿ ಹೊಡಿಸ್ನಿ ಅಂತ ಅಜ್ಜಿ ಅಂತ ಇರ್ತತೆ. ಈಗ ನೀನು ಹಂಗೆ ಅಂತೀಯಲ್ಲ. ಬಿಡಜ್ಜ, ಅತ್ತಾಗ ಹೋಗ್ಲಿ, ನಾನು ಮನೆ ಕಡೆಗೆ ಹೋಗ್ತೀನಿ ತಡಿ ಅಷ್ಟೇ. ನೀನು ಯಾವಾಗನ ಹೋತ್ಲಾಗೆ ನಾ ಅಪ್ಪ ಹೇಳಿ ಹೊಡಿಸ್ನಿ ಅಂತ ಹೇಳ್ತೀಯ.
ನಾನು ನಿನ್ ಜೊತೆಗೆ ಇನ್ಮೇಲೆ ಬರೋದೇ ಇಲ್ಲ, ಹೋಗು, ನಾನು ಹೋಗ್ತೀನಿ.
ಓ ನಿನ್ನ ನಿಮ್ಮ ಅಪ್ಪಗೆ ಹೇಳ್ತೀನಿ ಅಂದಿಟ್ಟು ಹೇಳ್ಬಿಟ್ನೇನ ನಾನು? ಹೇಳಪ್ಪ ಮೊಮ್ಮಗನೇ. ಹ್ಞೂ, ಏನಿನ್ನ ಅದಕ್ಕೆಲ್ಲ ಹಂಗೆ ತಲೆ ಕೆಡ್ಸ್ಕೊಂತಾರೇನಪ್ಪ? ಅಯ್ಯಯ್ಯೋ ದೇವ್ರೇ, ಹುಡುಗೊಂದು ಒಳ್ಳೆ ಇದು ಆತಲ್ಲಪ್ಪ. ನಿಮ್ಮ ಅಜ್ಜಿ ಹೇಳೋ ಥರ ನಾನು ಯಾಕಪ್ಪ ಹೇಳೋದು ನಿನಗೆ? ಸುಮ್ಕಿರಪ್ಪ ಅತ್ತಗೆ. ಅಲ್ಲಿ ನಿನಗೆ ಹೋಗ್ತಾ ಶಿವಣ್ಣನ ಅಂಗಡಿಯಾಗೆ ಸೋಂಡಿಗೆ ಕೊಡಿಸ್ನಂತೆ, ಸುಮ್ಮನೆ ತಿನ್ನೋದು ಬೇಡ. ಈ ಮಾವಿನ ಹಣ್ಣು, ಹಾಂ, ಸೋಂಡಿಗೆ ತಿನ್ನಂತೆ, ಸರಿನಾ?
ಅಜ್ಜ, ನಿಜವಾಗ್ಲೂನಾ? ಸುಳ್ಳು ಹೇಳೋದ ತಾನೆ ನೀನು? ಶಿವಣ್ಣನ ಅಂಗಡಿ ಸೊಂಡಿಗೆ ಕೊಡಿಸ್ತೀಯಾ? ಸೊಂಡಿಗೆ ಕೊಡಿಸ್ತೀನಿ ಅಂದ್ರೆ ನಿನ್ ಮಾತು ಕೇಳ್ತೀನಿ ನಾನು, ಇಲ್ಲಾಂದ್ರೆ ನಾನು ಹೋಗ್ತೀನಿ ಈಗ ಅಷ್ಟೇ ಮನೆ ಕಡೆಗೆ. ನೀನು ಯಾವಾಗನ ಬಾ.
ಹ್ಞೂ ಕಣಪ್ಪ ಮೊಮ್ಮಗನೇ, ಕೊಡಿಸ್ತೀನಿ ನಿಜವಾಗ್ಲೂ. ಸುಮ್ಕಿರು ನೀನು. ಆ ಕಂಡರ್ ಹೊಲ್ದಾಗಳ್ದು ಯಾಕೆ ಆಸೆ ಪಡ್ತೀಯ? ನಾನೇ ನಿನಗೆ ಕೊಡಿಸ್ತೀನಿ ಅಂಗಡಿ ಮನೆಗಳ್ದು ಅಂತ ಹೇಳ್ತಿದ್ದೀನಿ, ತಿನ್ನಂತೆ ಸುಮ್ಕಿರು. ಅಲ್ಲೇ ಕುತ್ಕೊಂಡು ತಿಂದು ಮನೆಗೆ ಹೋಗೋಣಂತೆ ನಿಮ್ಮ ಅಜ್ಜಿಗೆ ಗೊತ್ತಾಗ್ದಂಗೆ, ಸರಿನಾ? ಈಗ ಎಲ್ಲಿಗೆ ಹೋಗ್ಬೇಡ, ಇಲ್ಲೇ ಇರು ನನ್ನ ಜೊತೆಗೆ, ಸರಿನಾ?
ಅಯ್ಯ ಅಜ್ಜ, ನಾನು ಯಾಕೆ ನಿನ್ ಬಿಟ್ಟೋಗ್ಲಿ ಹೇಳ ನೋಡೋಣ. ನಾನು ಯಾವತ್ತೂ ಬಿಟ್ಟೋಗಿನಿ? ನೀನ್ ಸೊಂಡಿಗೆ ಕೊಡಿಸ್ತೀನಿ ಅಂದ್ಮೇಲೆ, ನಾನು ತಾನು ತಿಂತೀನಿ ಅಂದ್ಮೇಲೆ ಯಾಕೆ ಬಿಟ್ಟವನು ಹೇಳ ನೋಡೋಣ. ಅಜ್ಜ ಮೊಮ್ಮಗ ಹೆಂಗಿರ್ಬೇಕು ಅಂದ್ರೆ ಹಂಗಿರ್ಬೇಕಪ್ಪ. ಏನೋ ಚೂರು ಬಾಯ್ ಮಾಡ್ತಾನೆ ಅಜ್ಜ, ಹೌದಲ್ಲ? ನೀನು ಹಂಗೆ ಬಾಯ್ ಮಾಡ್ತೀಯ. ಅದು ಬಿಟ್ಟು ನಾನು ಮನೆ ಕಡೆಗೆ ಹೋಗ್ಬಿಟ್ರೆ ಹೆಂಗಜ್ಜ? ಸೊಂಡಿಗೆ ಕೊಡ್ಸಾರ ಯಾರು? ಸೊಂಡಿಗೆ ತಿನ್ನಾರ ಯಾರು? ಹೌದಲ್ಲೇ?
ಅಬ್ಬಬ್ಬಬ್ಬ ಮಂಜಣ್ಣ, ನೀನು ಮುಂದಿನ ವಾರದಾಗೆ ನಾಟಕ ಐತ್ ಕಣಪ್ಪ, ಅದಕ್ಕೆ ಸೇರಿಸ್ಬೇಕು. ಭಾರಿ ಚೆನ್ನಾಗಿ ನಾಟಕ ಮಾಡ್ತೀಯ ನೀನು.
ಯಾಕಜ್ಜ ಹಂಗಂತ್ಯಾ?
ಯಾಕಿಲ್ಲ, ಅಲ್ಲಿ ನಿಮ್ಮಪ್ಪ ನೀರು ಕಟ್ತಾನೆ, ಇಲ್ಲಿ ಈ ಕಡೆಗೆ ಬಿಡು ಒಂದಿಟ್ಟು ಅಂತ ಹೇಳಿ ಹೋಗೋಣ ನಡಿ ನಾವು.
ಅಂಗಡಿಗೆ ಏನಜ್ಜ ಹೋಗೋದು?
ಹ್ಞೂನಪ್ಪ, ಅಂಗಡಿಗೆ ಹೋಗೋಣ ನಡಿ, ನಿಮ್ಮ ಅಪ್ಪಗೆ ಹೇಳಿ ಹೋಗೋಣ ಆ ಕಡೆಗೆ.
ಹ್ಞೂ ಬಾರಜ, ನಾನು ಹೇಳ್ತೀನಿ, ನೀನ್ ಹಿಂದೆ ಬಾ, ಇಲ್ಲಾಂದ್ರೆ ಇಲ್ಲೇ ಇರು, ನಾನು ಹೋಗಿ ಹೇಳ್ ಬರ್ತೀನಿ.
ಅಯ್ಯಯ್ಯೋ, ಇದೇನು ಹುಡುಗಪ್ಪ ಇದು? ನಡಿಯಪ್ಪ, ನಾನೇ ಹೇಳ್ತೀನಿ, ನಿನ್ನ ಜೊತೆಗೆ ಬಾ ಸಾಕು. ಇಬ್ರು ಹೋಗಿ ಹೇಳಿ ಹಂಗೆ ಹೋಗ್ಬಿಡೋಣ, ಸರಿನಾ?
ಹ್ಞೂ ಸರಿ ಆಯ್ತು, ಬಾರಜ ಹೋಗೋಣ ಗಡ ಗಡ.
ನಡಿಯಪ್ಪ ಮುಂದೆ.
ಅಜ್ಜ, ಮತ್ತೆ ನೀನು ಅಪ್ಪಗೆ ಹೇಳ್ಬೇಡಜ್ಜ, ಸೊಂಡಿಗೆ ಕೊಡ್ಸಕ್ ಕರ್ಕೊಂಡು ಹೋಗ್ತಾ ಇದ್ದಾನೆ ಅಂತೇಳಿ. ಮತ್ತೆ ಬಾಡ ಕಣಜ್ಜ, ಪ್ಲೀಸ್, ಹೊಡಿತತ್ ಮತ್ತೆ.
ಇಲ್ಲ ಕಣಪ್ಪ ಮೊಮ್ಮಗನೇ, ನನ್ನನ್ನೇ ನಿಮ್ಮ ಅಜ್ಜಿ ಹಂಗೆ ಮಾಡಿದ್ದೇನಪ್ಪ, ಅರ್ಥ ಮಾಡ್ಕೊಳಪ್ಪ. ಹಾಂ, ನನಗೂ ಮೊಮ್ಮಗನ ಮೇಲೆ ಆಸೆ ಇರೋಕ್ಕಿಲ್ಲ ಏನು ಹೇಳಪ್ಪ. ನಡಿ ಹೋಗೋಣ, ನಾನು ಯಾಕೆ ಹೇಳೋಣ ನಿಮ್ಮ ಅಪ್ಪಗೆ.
ಹ್ಮ್ ಸರಿ ಬಾರಜ, ನಮ್ಮ ಅಜ್ಜ ಅಂದ್ರೆ ಅಜ್ಜ ಬಾ ನೀನು. ಅಜ್ಜ ಬಾರಜ ಗಡ ಗಡ.
ನಾನು ಬರ್ತಾ ಇದ್ದೀನಿ, ನಡಿಯಪ್ಪ ನಿನ್ನ ಮುಂದೆ.